ಆಯುರ್ವೇದಿಕ್ ನಾಟಿ ಔಷಧ ಮಾರಾಟ ಮಾಡುತ್ತಿದ್ದ ವಾಹನದಲ್ಲಿ ಗ್ಯಾಸ್ ಸ್ಫೋಟಗೊಂಡು ಔಷಧಿ ಸಮೇತ ವಾಹನ ಸುಟ್ಟು ಕರಕಲಾದ ಘಟನೆ ಚಿಕ್ಕೋಡಿ ಪಟ್ಟಣದ ಬಾಣಂತಿಕೋಡಿ ರಸ್ತೆಯಲ್ಲಿ ಇವತ್ತು ನಡೆದಿದೆ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಏನೆಂದರೆ, ಕೊಲ್ಹಾಪುರ ಜಿಲ್ಲೆಯ ಶಿರೋಳದ ಅಜಯ್ ಜ್ಞಾನಸಿಂಗ್ ಇವರು ಚಿಕ್ಕೋಡಿಗೆ ಆಯುರ್ವೇದಿಕ್ ಗಿಡಮೂಲಿಕೆ ಔಷಧಗಳು ಮಾರಾಟ ಮಾಡಲು ಬಂದಿದ್ದರು. ಚಿಕ್ಕೋಡಿ ನಗರದ ಹೊರವಲಯದ ಬಾಣಂತಿಕೋಡಿ ರಸ್ತೆಯಲ್ಲಿ ಪಕ್ಕದಲ್ಲಿ ಗುಡ್ಸ ವಾಹನ ನಿಲ್ಲಿಸಿದ್ರು. ಅದೇ ರೀತಿ ಗಾಡಿಯ ಪಕ್ಕದಲ್ಲಿ ಟೆಂಟ್ ಹಾಕಿಕೊಂಡು ವಾಸವಾಗಿದ್ದರು. ಈ ವೇಳೆ ಗುಡ್ಸ್ ವಾಹನದಲ್ಲಿ ಅಡುಗೆಗೆ ಇಟ್ಟಿದ್ದ ಗ್ಯಾಸ್ ಸಿಲಿಂಡರ್ ಸ್ಫೋಟಗೊಂಡ ಪರಿಣಾಮ ವಾಹನ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದ್ದು, ಅದೇ ರೀತಿ ಗಿಡಮೂಲಿಕೆ ಔಷಧಿಗಳು ಸಹ ಸಂಪೂರ್ಣ ಕರಕಲಾಗಿದೆ. ಈ ಸಮಯದಲ್ಲಿ ಎಲ್ಲರೂ ಪಕ್ಕದ ಟೆಂಟ್ನಲ್ಲಿ ಇದ್ದರು. ಹೀಗಾಗಿ ಯಾರಿಗೂ ಗಾಯ ಅಥವಾ ಯಾವುದೇ ಜೀವ ಹಾನಿಯಾಗಿಲ್ಲ. ಈ ಘಟನೆ ಕುರಿತು ಮಾಹಿತಿ ತಿಳಿದ ನಂತರ ಚಿಕ್ಕೋಡಿ ಅಗ್ನಿಶಾಮಕ ದಳದ ಸಿಬ್ಬಂದಿ ಸ್ಥಳಕ್ಕೆ ಧಾವಿಸಿ ಬೆಂಕಿಯನ್ನು ನಂದಿಸಿದ್ದಾರೆ. ಆದರೆ ಅಷ್ಟರಲ್ಲಾಗಲೇ ಸಂಪೂರ್ಣ ವಾಹನ ಮತ್ತು ಔಷಧಗಳು ಸುಟ್ಟು ಕರಕಲಾಗಿವೆ. ಈ ಘಟನೆಯಿಂದ ಸ್ಥಳದಲ್ಲಿ ಭಯದ ವಾತಾವರಣ ನಿರ್ಮಾಣವಾಗಿದೆ. ಬೆಂಕಿ ನಂದಿಸುವ ಕಾರ್ಯ ಚಿಕ್ಕೋಡಿಯ ಸಹಾಯಕ ಅಗ್ನಿಶಾಮಕ ಅಧಿಕಾರಿ ಎಸ್ ಎನ್ ನಾಗನೂರೆ, ಪ್ರಮುಖ ಅಗ್ನಿಶಾಮಕ ಟಿ ಬಿ ಪರಿಟ, ಅಗ್ನಿಶಾಮಕ ಚಾಲಕ ಮಲ್ಲಿಕಾರ್ಜುನ್ ಕುಂಬಾರ, ಅಗ್ನಿಶಾಮಕರಾದ ಅಕ್ಷಯ್ ಆರ್ಗೆ, ವಿನೋದ್ ನಿಕ್ಕಂ, ಈರಯ್ಯ ಹಿರೇಮಠ, ಅಣ್ಣಾಸಾಹೇಬ್ ಜೈನಾಪುರ್ ಉಪಸ್ಥಿತರಿದ್ದರು.
फोटो खींच रहे तो फोन ಮಾಡಿ दे फायर ब्रिगेड का.
ಯಾರು ಮಾಡ್ಯಾರ? ನಾನು ಮಾಡೀನಿ ಮತ್ತೆ.
ಯಾರ?
ನಾ ಮಾಡಿಲ್ಲ. ಏನಾರು ಹೇಳ್ತಿದ್ದೆ ಒಟ್ಟು.
ಟೋಟಲ್ ಹಾಕು ಪೂರ ಬಳಿ ಬಳಿ ತೋರೋದಯ್ಯು. મને લાગે છે ચોર ચોર રહી ગયું. હા, और अचानक अचानक બળી છે.